ಸೊ ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂತೆ ನಮಗೆಲ್ಲ ತಿಳಿದಿರೋ ಹಾಗೆ ಮೂರನೇ ಅವಧಿ ಅದು ಸಂಖ್ಯಾಜ್ಞಾನಕ್ಕೆ ಮೀಸಲಿಡುವಂತಹ ಅವಧಿ. ಸೊ ಈ ಅವಧಿಯಲ್ಲಿ ನಾವು ಮಕ್ಕಳಿಗೆ ಎಣಿಕೆ ಅಂದರೆ ಬೀಜಗಳು, ಗೋಲಿಗಳು ಆ ಥರ ಕೊಟ್ಟು ಮಕ್ಕಳಿಗೆ ಎಣಿಸಲಿಕ್ಕೆ ಹೇಳ್ತೀವಿ. ನಂತರ ಸಂಖ್ಯೆಗಳನ್ನು ಉಸುಕಿನಲ್ಲಿ ಅಥವಾ ಪಾಟಿಯಲ್ಲಿ ಬರೆಸಿ ಅದರ ಮೇಲೆ ಬೀಜಗಳನ್ನು ಇಟ್ಟು ಸಂಖ್ಯಾಜ್ಞಾನವನ್ನು ಮೂಡಿಸ್ಬೋದು. ನಂತರ ನಾನು ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದೀನಿ, ಸಂಖ್ಯೆ ಮತ್ತು ಅವುಗಳ ಪರಿಕಲ್ಪನೆಯನ್ನು ಮೂಡಿಸ್ಲಿಕ್ಕೆ. ಬನ್ನಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು ಮಕ್ಕಳು ತುಂಬ ಬ್ಯುಸಿಯಾಗಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕಾಣ್ಬೋದು ಮಕ್ಕಳು ಚಟುವಟಿಕೆ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಸೊ ಇಲ್ಲಿ ಪುಸ್ತಕದಲ್ಲಿ ಕಾಣ್ಬೋದು. ಸೊ ಮಕ್ಕಳು ಈಗಾಗಲೇ ಬೀಜವನ್ನು ಗೋಲಿಯನ್ನು ಬಳಸ್ಕೊಂಡು ಎಣಿಕೆ ಮಾಡಿದ್ದಾರೆ. ಸೊ ಮಕ್ಕಳು ಸಂಖ್ಯೆಗಳ ಮೇಲೆ ಬೀಜವನ್ನು ಇಟ್ಟು ಸಂಖ್ಯೆಗಳ ಆಕಾರನ ಗುರುತಿಸಿದ್ದಾವೆ. ಸೊ ಇದು ಎಲ್ಲ ಆದ ನಂತರ ಈ ಚಟುವಟಿಕೆಯನ್ನು ಕೊಟ್ಟಿದ್ದೀನಿ, ಇಲ್ಲಿ ಕಾಣ್ಬೋದು. ಸೊ ಇಲ್ಲಿ ಸಂಖ್ಯೆ ಇದೆ. ಸೊ ಇಲ್ಲಿ ಸಂಖ್ಯೆಯ ಆಕಾರವನ್ನು ಗುರುತಿಸುತ್ತಾ ಒಂದು ಅಂದರೆ ಎಷ್ಟು, ಸೊ ಸಂಖ್ಯೆಯ ಪರಿಕಲ್ಪನೆಯನ್ನು ಇಲ್ಲಿ ಡಬ್ಬಿಯನ್ನು ಬಳಸ್ಕೊಂಡು ಮೂಡಿಸ್ಬೋದು. ಸೊ ಇಲ್ಲಿ ಮಕ್ಕಳಿಗೆ ಒಂದು ಅಂದಾಗ ಒಂದು ಡಬ್ಬಿಯಲ್ಲಿ ಮಾತ್ರ ಬಣ್ಣ ಹೊಡಿತಾರೆ, ಎರಡಂದಾಗ ಎರಡು ಡಬ್ಬಿಯನ್ನು ಬಳಸ್ತಾರೆ, ಮೂರಂದಾಗ ಮೂರು ಡಬ್ಬಿ, ನಾಲ್ಕಂದಾಗ ನಾಲ್ಕು ಡಬ್ಬಿ, ಐದು ಅಂದಾಗ ಐದು ಡಬ್ಬಿಯನ್ನು ಬಳಸ್ಕೊಂಡು ಬಣ್ಣವನ್ನು ಬ ಬಳಸಿ ಡಬ್ಬಿಯನ್ನು ಪೂರ್ಣಗೊಳಿಸ್ತಾರೆ. ಸೊ ಇಲ್ಲಿ ಮಕ್ಕಳಿಗೆ ಸಂಖ್ಯೆಗಳ ಅನುಗುಣವಾಗಿ ಎಷ್ಟು ಡಬ್ಬಿಗಳನ್ನು ಬಣ್ಣ ಹಚ್ಚಬೇಕು ಅಂತ ಇಲ್ಲಿ ಮಕ್ಕಳಿಗೆ ಅರಿವು ಮೂಡುತ್ತೆ. ಸೊ ಇಲ್ಲಿ ಮಕ್ಕಳ ಸಂಖ್ಯೆಯ ಅನುಗುಣವಾಗಿ ಡಬ್ಬಿಯಲ್ಲಿ ಬಣ್ಣ ತುಂಬ್ತಾರೆ. ಸೊ ಇದರಿಂದ ಒಂದರಿಂದ ಐದು ಸಂಖ್ಯೆಗಳನ್ನು ನಾವು ಮಕ್ಕಳಲ್ಲಿ ಕಲಿಸ್ಬೋದು ಚಟುವಟಿಕೆಯ ಮುಖಾಂತರ. ಸೊ ನೋಡಿದ್ರಲ್ಲ, ಮಕ್ಕಳು ತುಂಬ ಬ್ಯುಸಿಯಾಗಿ ಚಟುವಟಿಕೆಯನ್ನು ಮಾಡ್ತಾಯಿದ್ದಾರೆ. ಸೊ ಮೂರನೇ ಅವಧಿಯ ಸಂಖ್ಯಾಜ್ಞಾನ ಅವಧಿಯಲ್ಲಿ ಈ ರೀತಿಯಾಗಿ ಹಲವಾರು ಚಟುವಟಿಕೆಗಳನ್ನು ಮಾಡಿ ಮಕ್ಕಳಲ್ಲಿ ಸಂಖ್ಯೆಗಳ ಕಲ್ಪನೆಯನ್ನು ಮೂಡಿಸ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.